ಒಂದು ಕಥೆಯ ಅಣುಕು ನೋಟ ಅಷ್ಟೇ. ಇದರಲ್ಲಿ ಏನಂದ್ರೆ ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆ ಹಾಡುಗಳು, ನಾನೇ ಬರ್ದಿರೋಂಥ ಕವನ ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಕಲಾವಿದರೆಲ್ಲರೂ ಕಷ್ಟಪಟ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕಥೆಯಲ್ಲಿ ಏನು ಮನೋರಂಜನೆ ಬೇಕಾಗಿದೆಯೋ ಆ ಥರ ಕಥೆಯಲ್ಲಿ ಮೂರು ಸ್ವಾರಸ್ಯಕರವಾದ ಹಾಡುಗಳು, ಆಮೇಲೆ ಮೂರು ಫೈಟ್ಗಳು. ಅಷ್ಟೇ ಅಲ್ಲ, ಕಥೆಯಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕೂಡ ಒಂಥರ ವಿಭಿನ್ನವಾಗೇ ಇದೆ. ಜೊತೆಗೆ ಪ್ರೀತಿ, ಪ್ರೇಮ ಇದರ ಒಂದು ಸುಳಿಯನ್ನು ಇಲ್ಲಿ ತೋರಿಸಿದ್ದೇವೆ. ಇನ್ನು ಹೆಚ್ಚಿಗೆ ಪ್ರೇಕ್ಷಕರ ಕೈಯಲ್ಲಿದೆ. ಅವರು ನನ್ನನ್ನು ಯಾವ ರೀತಿ ಸ್ವಾಗತಿಸ್ತಾರೋ ಅದು ನಾನು ಪ್ರೇಕ್ಷಕರಿಂದ ತಿಳಿದುಕೊಳ್ಳಬೇಕಾಗಿದೆ. ಇಲ್ಲಿ ಸೇರಿದಂಥ ಎಲ್ಲ ಅಭಿಮಾನಿಗಳಿಗೂ ಅನಂತ ವಂದನೆಗಳನ್ನು ತಿಳಿಸುತ್ತಾ ಈಗ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ನೀವು ಚಿತ್ರರಂಗದ ಒಂದು ಏಳಿಗೆಗಾಗಿ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಯು ದುಡಿಬೇಕು. ಮತ್ತೊಂದು ನಮ್ಮಂತ ಕಲಾ ಭಕ್ತರನ್ನ ಕಾಪಾಡಬೇಕು. ನಾವು ಕಲಾಭಕ್ತರು, ನಾವು ಕಾಸಿಗಾಗಿ ಯೋಚನೆ ಮಾಡಲಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ತಾವೆಲ್ಲರೂ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ಈ ಚಿತ್ರದ ಬಗ್ಗೆ ಆಲೋಚಿಸುತ್ತಾ ನಮಗೆ ಆಶೀರ್ವದಿಸ್ತೀರಾ ಅಂತ ನಾನು ನಂಬಿದ್ದೀನಿ.
ಚಿತ್ರದ ಬಗ್ಗೆ ಹೇಳಿ.
ಚಿತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯದಲ್ಲಿ ಒಬ್ಬ ಡಾಕ್ಟ್ರು ಗೆಸ್ಟ್ ಆಗಿ ಬಂದ್ಬಿಟ್ಟು ಆ ಹೀರೋಯಿನ್ ಪ್ರೀತಿ ಮಾಡ್ದ ಅನ್ನೋದಕ್ಕೋಸ್ಕರ ಅವನು ಒಂಥರ ವಿಭಿನ್ನ ಸ್ವಭಾವದ ಅಣ್ಣ. ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ಅವನ್ ಪ್ಲಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲಿಟರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನ ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು.
ಎಲ್ಲ ಒಂದೇ ಊರಲ್ಲಿ ನಡೆಯೋದಾ ಕತೆಗಳು?
ಒಂದೇ ಹಳ್ಳಿಯಲ್ಲಿ ನಡೆಯುವಂತ ಕತೆ, ಬೇರೆಲ್ಲೂ ಹೋಗುವಂಥದ್ದಿಲ್ಲ. ಹಳ್ಳಿ ಅಂದ್ರೆ ಮೀಡಿಯಂ ಗ್ರಾಮ.
ಯಾವ ಹಂತದಲ್ಲಿದೆ ಸಿನಿಮಾ ಈಗ?
ಪಿಕ್ಚರ್ ಮುಗಿದೋಗಿದೆ ಅಂತ ಏನೂ ಇಲ್ಲ, ಈಗ ನೋಡುವ ಹಂತದಲ್ಲಿದೆ. ಜನರೆಲ್ಲರೂ ನೋಡಿ ಆನಂದಿಸುವ ಹಂತದಲ್ಲಿದೆ.
ಯಾವ ತೆರೆ ಕಾಣುತ್ತೆ?
ಈಗ ತೆರೆ ಕಾಣೋದಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದೇವೆ. ಇನ್ನು ಹದಿನೈದು ದಿನಗಳಲ್ಲಿ ಮೋಸ್ಟ್ಲಿ ಪಿಕ್ಚರ್ನ ರಿಲೀಸ್ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ವಿ.
ಮತ್ತೊಂದು, ಇದನ್ನು ಪ್ರೋತ್ಸಾಹಿಸಿದ್ರೆ ನಾನು ಇನ್ನೂ ಮುಂದುವರೆದು ಇನ್ನೂ ಒಳ್ಳೆ ಕೊಡುಗೆಯನ್ನು ಕನ್ನಡಿಗರಿಗೆ ಕೊಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನನ್ನ ಎಪ್ಪತ್ಮೂರನೇ ವಯಸ್ಸಿನ ಜರ್ನಿಯಲ್ಲಿ ನಾನು ಇದೊಂದು ಸಾಧನೆ ಮಾಡಿದ್ದೀನಿ ಅಂತ ಹೇಳಬೇಕು.
ಮೊದ್ಲು ಯಾವ್ದಾದ್ರು ಮಾಡಿದ್ರಿ ಮೊದ್ಲೇನಾದ್ರು?
ಮುಂಚೆ ಎಲ್ಲ ಬೇಕಾದಷ್ಟು ಹಿಂದಿ, kannada, ತಮಿಳು ಎಲ್ಲಾ ಕ್ಷೇತ್ರದಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ದುಡಿದು ನನ್ನ ತಲೆ ಕೂದಲೆಲ್ಲ ಉದುರೋಯ್ತು, ಸರಿಯಾದ ದುಡ್ಡು ಬರಲಿಲ್ಲ. ಆದರೂ ಕೆಲಸ ಮಾಡ್ತಾನೇ ಬಂದಿದ್ದೀನಿ. ಈಗ ಕೊನೆ ಪ್ರಯತ್ನ, ಈ ಹುಡುಗ ಕೈ ಹಿಡಿದು ನನ್ನ ನಡೆಸಿದ, ಈ ಲೆವೆಲಿಗೆ ಬಂದಿದ್ದೀನಿ. ಎಷ್ಟೋ ಜನ ಮೋಸ ಮಾಡಿದ್ರು. ನಂದು ನಾಲ್ಕೈದು ಸಿನಿಮಾಗಳು ಅರ್ಧಂಬರ್ಧ ಆಗಿರೋದು ಅಲ್ಲೆಲ್ಲೆಲ್ಲೋ ಮೂಲೆಯಲ್ಲಿದೆ. ಅದು ಆಗಲ್ಲ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ರಾಜಕಾರಣಿಗಳು ಅದೇ ತಾನೇ ಮಾಡೋದು, ದುಡ್ಡಿಂದ ಗೆದ್ದು ಬಿಡ್ತಾರೆ. ನಾವು ಗೆಲ್ಬೇಕಾಗಿದ್ದು ದುಡ್ಡಿಂದಾನೆ. ಸಿನಿಮಾದವರು ಕಾಸು ಸುರಿಬೇಕು, ಪೈಸಾ ಬೇಕು, ತಮಾಷಾ ಬೇಕು, ಇದೇ picture.
Thank you sir, thank you so much. Ramanand sir, ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ. ಇವಾಗ ತಾನೇ ಟ್ರೈಲರ್ ಮತ್ತೆ ಆಡಿಯೋ ನೋಡಿದ್ರಿ, ವಿಡಿಯೋ ನೋಡಿದ್ರಿ.
ಚಿತ್ರದಲ್ಲಿ ನಿರ್ದೇಶಕರು ಎಲ್ಲ ರಂಗಭೂಮಿ ನೆಲೆಯಿಂದ ಬಂದಂತವರು, ಭದ್ರಾವತಿಯವರು. ಜೊತೆಯಲ್ಲಿ ನನ್ನ ಜೊತೆಯಲ್ಲೂ ಅಭಿನಯ ಮಾಡ್ತಿರೋ. ಆದ್ರೆ ಈ ವಯಸ್ಸಿನಲ್ಲಿ ಸಹ ನಿರ್ದೇಶಕರು, ಸಹ ಸಹಾಯಕ ನಿರ್ದೇಶಕರಾಗಿದ್ರು ಸಹ ಗಿರೀಶ್ ರವರು ಆ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟು ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆಯೋದಕ್ಕೆ ಅವಕಾಶ ಕೊಟ್ಟರಲ್ಲ ಹಿರಿಯ ನಿರ್ದೇಶಕರಿಗೆ, ಅದು ಮೆಚ್ಚತಕ್ಕಂತ ಅಂಶ. ಯಾಕೆ ಸುಮ್ಮನೆ ಕುಳಿತುಕೊಳ್ಳೋದಕ್ಕಿಂತ ಕೆಲಸ ಗೊತ್ತಿತ್ತು, ಏನಕ್ಕೆ ಪ್ರಕರಣ ಪ್ರಸಿದ್ಧ ಪುರುಷವು ಅಂತ ಏನಾದ್ರು ಒಂದು ಮಾಡಿ ಅಂತೇಳಿ ಅವರು ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಇದರಲ್ಲಿ ನಾನು ಒಂದೆರಡು ದಿನ ಅಭಿನಯವನ್ನ ಮಾಡಿದ್ದೀನಿ, ತಾದಾತ್ಮತೆಯಿಂದ ಮಾಡಿದ್ದಾರೆ. ಈ ಇದನ್ನ ಈ ಕತೆ ಪೂರ್ತಿ ನನಗೆ ನನ್ಗೆ ಏನು ಗೊತ್ತಿಲ್ಲ, ನಮ್ಗೇನ್ ಕರೆದಿರ್ತಾರೆ ಅದನ್ನ ಮಾಡಿ ಬಂದಿರ್ತೀವಿ. ಆದ್ರಿಂದ ಮುಂದಿಂದೆಲ್ಲ ತೆರೆ ಮೇಲೆ ನೋಡ್ಬೇಕು, ನೋಡಿ ಆನಂದಿಸಿ ಅಂತ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ.
Thank you sir. ಶ್ರೀಯುತ ನಾಗೇಶ್ವರ ರಾವ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಬನ್ನಿ ಸರ್, ಹಿರಿಯ ನಿರ್ಮಾಪಕರು. ಸರ್, ಹೇಗನ್ಸ್ತು ಟ್ರೈಲರ್ ನೋಡಿ ಮತ್ತೆ ಸಾಂಗ್ಸ್ ನೋಡಿ, ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ.
ಹಲೋ ಹಲೋ ಬಂದಿರೋ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ಧನ್ಯವಾದಗಳು. ಪ್ರೆಸ್ನವರಿಗೆ ತುಂಬಾ ಅದ್ಭುತವಾಗಿ ನಿಮ್ ಕೆಲಸ ಮಾಡ್ತಾ ಇದ್ದೀರಾ, ಅವ್ರಿಗೆ ಧನ್ಯವಾದಗಳು. ಈ ಸಿನಿಮಾ ನೋಡೋದಕ್ಕೆ ಇಷ್ಟು ಜನ ಬಂದಿದ್ರಲ್ಲ, ಏಳು ಎಂಟು ಕೋಟಿ ಪಿಕ್ಚರ್ ಮಾಡಿದ್ರೆ ಇಷ್ಟು ಜನ ಬರೋದಿಲ್ಲ. ಈಗಲೇ ಸಕ್ಸಸ್ ಅಂತ ಕಾಣಿಸ್ತಾ ಇದೆ.
ಗಿರೀಶ್ ಅವರೇ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರ. ಪಾವನಿ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರ. ಮೋಹನ್ ಅವರು ನನ್ನ ತುಂಬಾ ಒಂದು ನಲ್ವತ್ತು ವರ್ಷ ಸ್ನೇಹಿತರು. ಅವರಿಗೆ ಒಳ್ಳೇದಾಗಬೇಕಂತ ಆಶಿಸ್ತೀನಿ. Thank you very much.
Thank you sir, thank you so much. Sagar sir, ಒಂದೆರಡು ನಿಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು kannada ಚಿತ್ರದ ಏನೇನು ಪ್ರಾಬ್ಲಮ್ಸ್ಗಳಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅದರಲ್ಲೂ ಧೈರ್ಯ ಮಾಡಿ ಈ ಸಿನಿಮಾ ಮಾಡಿದ್ದಾರೆ. ಇವರಿಗೆ ಗೆಲುವಾಗಲಿ, ಎಲ್ಲ ಕಲಾವಿದರಿಗೂ ಗೆಲುವಾಗಲಿ ಅಂತ ಕೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಶಾರ್ಟ್ ಅಂಡ್ ಸ್ವೀಟ್ ಸರ್, ದಯವಿಟ್ಟು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈ ಈ ಚಿತ್ರದ ಸಾಂಗ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ತುಂಬಾ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ರು ಮೋಹನ್ ಅವರು. ಅವರ ಹಿಂದೆ ನನ್ನ ಕೂಡದಲ್ಲ, ನನ್ನ ಚಿತ್ರಗಳಲ್ಲೂ ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ ಕೆಲಸ ಮಾಡಿದ್ದಾರೆ. ಸ್ಕ್ರಿಪ್ಟಲ್ಲೆಲ್ಲ ಭಾಗವಹಿಸ್ತಾ ಇದ್ರು ನನ್ನ ಎಲ್ಲ ಚಿತ್ರಗಳಲ್ಲೂ. ಹಾಗಾಗಿ ಅವ್ರಿಗೆ ಒಳ್ಳೇದಾಗಲಿ, ಈ ಚಿತ್ರ ಗೆಲುವನ್ನು ಕಾಣಲಿ, ಈ ನಂತರ ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ಆ, ಕೇಳ್ಕೊಂತೇನೆ. Thank you.
ನಾನು ಮೊದ್ಲಿಗೆ ಹೇಳ್ಬಿಟ್ಟೆ ಅಂತ ಎಲ್ರು ಇಷ್ಟಿಷ್ಟೇ ಮಾತಾಡ್ತಿದ್ದೀರಾ ಅನ್ಸುತ್ತೆ, ಕ್ಷಮೆ ಇರ್ಲಿ. ಹೇಮಂತ್ ಕುಮಾರ್ ಸರ್.
ಎಲ್ರಿಗೂ ನನ್ನ ನಮಸ್ಕಾರ. ಗಿರೀಶ್ ಒಬ್ಬನ ಉತ್ತರ ಕರ್ನಾಟಕದ ಹುಡುಗ. ಇನ್ನು ತುಂಬಾ ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಂತೆ. ನನಗೆ ಮೋಹನ್ ಅವರು ಮುಂಚೆ ಪರಿಚಯ ಇದ್ರು, ಡೈರೆಕ್ಟರ್ ಅವರು. ಆ ಗಿರೀಶ್ ಅದನ್ನ ಫಿಲ್ಮ್ ಎಲ್ಲ ಶೂಟಿಂಗ್ ಮಾಡ್ಕೊಂಡು ಸ್ವಲ್ಪ ಕೆಲವು ಜನರಿಂದ ದಾರಿ ತಪ್ಪಿಸ್ಕೊಂಡು ಒದ್ದಾಡ್ತಾ ಇದ್ದ. ಆ ಅಂತ ಹಂತದಲ್ಲಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಬಂದು ಪರಿಚಯ ಆಗ್ಬಿಟ್ಟು, ಸರ್ ಈ ತರ ಆಗೋಗ್ಬಿಟ್ಟಿದೆ, ತುಂಬಾ ಜನ ಮೋಸ ಮಾಡ್ಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಕಷ್ಟ ಪಡ್ತಾ ಇದ್ದೀನಿ, ಏನೋ ಒಂದು ಇದು ಮುಗಿಸ್ಕೊಡಿ ಅಂತ ಬಂದ್ರು. ಆ ಇರೋದ್ರಲ್ಲೇನೆ ಒಂದು ಒಂದು ಒಳ್ಳೆ ಇದನ್ನು ಮೂವಿದಲ್ಲಿ ಒಳ್ಳೆ ಕತೆ ಎಲ್ಲ ಇತ್ತು. ಅದರಲ್ಲಿ ಹೆಕ್ಕಿ ತೆಗೆದು ಒಂದು ಕಂಪ್ಲೀಟ್ ಒಂದು ರೂಪ ಕೊಟ್ಟು ಅದನ್ನ ಫಸ್ಟ್ ಕಾಪಿ ತೆಗೆದು ಕೊಟ್ಟಿದ್ದೀನಿ. ಅದರಲ್ಲೂ ಫಿಲ್ಮ್ ಅಲ್ಲಿ ಹೊಸಬ್ರ ತರ ಎಲ್ಲ ಒಳ್ಳೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲ ಸಾಂಗ್ಸ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಆ, ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
Thank you sir. Pavani ಅವರೇ, ನಿಮ್ ಪಾತ್ರದ ಬಗ್ಗೆ ಹಾಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಕುತ್ಕೊಂಡೆ ಮಾತಾಡಿ, ಕುತ್ಕೊಂಡೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರೋಂಥ ಎಲ್ಲರೂ ಸಿನಿಮಾನ ಪ್ರೀತಿ ಮಾಡೋರು ಹಾಗೂ ಸ್ಟೇಜ್ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ನನಗೆ ಅವಕಾಶ ಕೊಟ್ಟಂತ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ ಗಿರೀಶ್ ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರ್ ಆಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವಿನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Thank you sir. ಇವ್ರು ಮಾತಾಡಿಲ್ಲ ಇನ್ನು.
ಎಲ್ಲರಿಗೂ ನಮಸ್ಕಾರ. ನಾನು ಸ್ವಲ್ಪ ನಿಮ್ ಜನ ನೋಡ ನೋಡಿದ್ರೆ ಹೇಳಕ್ಕೆ ಮನಸ್ಸು ಬರ್ತಿಲ್ಲ. ಯಾಕೆಂದ್ರೆ ಇಷ್ಟು ಜನ ಬಂದಿದ್ದೀರ ಅಂದ್ರೆ ನನ್ಗೇನ್ ನಂಬಿಕೆ ಇಲ್ಲ. ನಾವು ತಿಪ್ಪರಳ್ಳಿ ತಿಮ್ಮಣ್ಣ ಅಂದ್ಮೇಲೆ ಏನೋ ಅನ್ಕೋ ಏನೋ ಅಂತಿದ್ದೆ, ನಿಮ್ಮನ್ನ ನೋಡ್ಬಿಟ್ರೆ ನಮ್ಮ ಪ್ರೇಕ್ಷಕರು ನಮ್ಮ ಥಿಯೇಟರ್ ಬರ್ತಾ ಇರ್ತಾರೆ ಅನ್ನಿಸ್ತಾ ನನಗೆ. ನಾವು ಯಾಕೆಂದ್ರೆ ಇನ್ನ ಗೆಸ್ಟ್ಗಳು ಬರ್ಲಿಲ್ಲ. ಎಸ್ ಎ ಗೋವಿಂದರಾಜ್ ಅವ್ರನ್ನ ಅಲ್ಲಿ ಅಣ್ಣವ್ರ ಮಗಳನ್ನ ಲಕ್ಷ್ಮಮ್ಮನ್ನ ಮನೆಗೆ ಹೋಗ್ಬಿಟ್ಟು ನಾವು ಇನ್ವೈಟ್ ಮಾಡೋದು. ಇವ ನಮ್ಮ ಇವರು ಗಿರೀಶ್ ಅವ್ರು ಕರ್ಕೊಂಡೋದೆ, ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಅವ್ರ ಮಗವರು ಬರ್ಬೇಕಾಯ್ತು, ಬರ್ಲಿಲ್ಲ, ನಂಗೆ ಬೇಜಾರಾಗ್ತದೆ. ಮತ್ತೆ ನಮ್ಮ ವಿನೋದ್ ಸರ್ ಅವ್ರನ್ನ ಲೀಲಾವತಿ ಅವ್ರನ್ನ ಭೇಟಿ ಮಾಡಿದೆ. ವಿನೋದ್ ಸರ್ನ, ಸರ್ ನಿಮಗೆ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟರ್ ಅಂತ ಒಂದು ಫಿಲಮ್ ಮಾಡಿದ್ದಾರೆ ಮೋಹನ್ ಅವರು, ಗಿರೀಶ್ ಅಂತ ಬೆಳಗಾಂನವರು, ಅವರೇ ಹೀರೋ ಅವರೇ ಪ್ಲೀಸರು, ದಯವಿಟ್ಟು ಬರಬೇಕು ಅಂತ ಹೇಳಿ ಅವರು ಹೇಳಿ ಅಂದ್ರು. ಅವರು ಆಯ್ತು ಹೇಳಿ ಅಂದ್ರು. ಕಾರಣಾಂತರದಿಂದ ಅವರು ಮಡ್ರಾಸ್ನಾಗೆ ಇಲ್ಲಿ ಹಾಸ್ಪಿಟಲ್ ಕಟ್ಸಿದ್ದಾರೆ, ಸಾರ್ವಜನಿಕರ ಹಾಸ್ಪಿಟ್ಲು, ಮತ್ತೆ ದನಿಂದ ಆಸ್ಪತ್ರೆ ಕಟ್ಸಿದ್ದಾರೆ, ಅಲ್ಲಿ ಕಟ್ಟಿಸ್ತಾ ಇದ್ದಾರೆ. ಅದು ಕೆಲಸದ ಮುಖಾಂತರ ನಾನು ಚೆನ್ನೈಗೆ ಹೋಗ್ತಾ ಇದ್ದೀನಿ ಕೃಷ್ಣಪ್ಪಾಜಿ, ಬೇಜಾರು ಮಾಡ್ಕೊಂಬೇಡಿ, ಟೈಮ್ ಇದ್ರೆ ಬರ್ತೀನಿ ಅಂದ್ರು. ಅವರು ಬರ್ಲಿಲ್ಲ. ಬಾಮ ಹರೀಶ್ ಅವರು ಹೇಳಿದ್ದೆ, ಬಾಮ ಹರೀಶ್ ಅವರು ಬರ್ಲಿಲ್ಲ. ಏ ಇದು ನ್ಯಾಯಬೆಲೆ ಅಂಗಡಿ ಒಳಗೆ ಅಂತ ಒಂದು ಫಿಲಮ್ ಆಯ್ತು. ಆ ಫಿಲಮ್ನಾಗ ಹಾಕ್ ಮಾಡ್ಬೇಕಾದ್ರೆ ಕುಮಾರ್ ಬಂಗಾರಪ್ಪವ್ರಿಗೆ ಹೇಳಿದೆ, ಸರ್ ಹಿಂಗೆ ನಮ್ದು ಒಂದು ತಿಪ್ಪರಳ್ಳಿ ತಿಮ್ಮಣ್ಣ ಅಂತ ಒಂದು ಫಿಲಮ್ ಮಾಡಿದ್ವಿ, ದಯವಿಟ್ಟು ಬರಬೇಕು ಅಂತ ಹೇಳಿದೆ. ಬಾಮ ಹರೀಶ್ ಅವ್ರಿಗೆ ಹೇಳಿದೆ, ಚೆಲುವ ಮೂರ್ತಿ ಅಂತ ಅವ್ರಿಗೂ ಹೇಳಿದೆ, ಬರ್ತೀನಿ ಅಂದ್ರು. ಆ ಈ ಪತ್ರಿಕೆಯಲ್ಲಿ ಎಸ್ ಎ ಗೋವಿಂದರಾಜ್ ಅವರು ಲಕ್ಷ್ಮಮ್ಮ ಅವ್ರದ್ದು ಬಿಟ್ರೆ ಯಾರ್ದು ಹೆಸರಾಕಿಲ್ಲ. ಕಾರಣಂತಿಂದ ಅವ್ರು ಬರ್ಲಿಲ್ಲ. ನಂದು ಹೆಸರು ಬಿಟ್ಟೋಗಿತ್ತು, ಕಾರಣಂತಿಂದ ಯಾಕೆ ಅಂತ ಗೊತ್ತಿಲ್ಲ. ನಾನು ಹೆಸರು ಹಾಕಿರೋದಕ್ಕೆ ಮತ್ತೆ ಹೆಸರು ಹಾಕಿದ್ರು, ಅದಕ್ಕೆ ಬಂದಿದ್ದೀನಿ. ಧನ್ಯವಾದಗಳು. ಫಿಲಮ್ ಕಾಮಿಡಿ ಫಿಲಮು, ದಯವಿಟ್ಟು ಎಲ್ಲರೂ ಬಂದು ನೋಡಿ ಈ ಚಿತ್ರವನ್ನು ಆಶೀರ್ವದಿಸಬೇಕು. ಮತ್ತೆ ನಮ್ಮ ಮೋಹನ್ ಅವರು ನಲವತ್ತೈದು ವರ್ಷದ ಸ್ನೇಹಿತರು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ರಮಾನಂದ ಅವರು ಇದ್ದಾರೆ. ಅವರು ಒಂದು ಸತಿ ನಾನು ಬಸ್ಸು ಹೋಗ್ಬೇಕಾದ್ರೆ ಆ ಬಸ್ನೊಳಗೆ ಒಬ್ಬ ಡ್ರೈವರ್ ಕೇಳ್ದ, ಓಯ್ ಎಲ್ಲ ಹೊರಟೆ ಅಂದ. ಏ ಅಣ್ಣವ್ರ ಪೇಷಂಟ್ ಶೂಟಿಂಗ್ ನಡೀತಿದೆ ಭಾಗ್ಯದ ಲಕ್ಷ್ಮೀ ಬರಮ್ಮ ಸದಾಶಿವನಗರದಲ್ಲಿ ಅಂದೆ. ಹಾ ನೋಡಿಸ್ತೀಯಾ ಅಣ್ಣವ್ರನ್ನಂದ, ತಾಕತ್ತಿದ್ಯಾ ಅಂದ. ಬಾ ತಾಕತ್ ನೋಡಿಸ್ತೀನಿ ಅಂದೆ. ಕೇಳಿ ನಮ್ಮ ರಮಾನಂದ ಅವ್ರು ಹೇಳ್ತಾರೆ ಏನಾಯ್ತು ಅಂತ ಘಟನೆ ಅವ್ರು ಹೇಳಿ.
ಇಲ್ಲ, ಇಲ್ಲಿ ಇಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಮಾತಾಡೋದು ಬೇಡ ಅದು. ಯಾಕೆಂತಂದ್ರೆ ಸ- ಈ ಸಣ್ಣ ವಿಚಾರ ಅಂತಂದ್ರೆ K S R T C bus ಅಲ್ಲಿ, B M T C bus ಅಲ್ಲಿ ರಾಜ್ಕುಮಾರ್ ಆ, ಒಳಗಡೆ ಇಬ್ರು ಕೂತು ರಾಜ್ಕುಮಾರ್ ಅವ್ರನ್ನ ತೋರಿಸ್ತೀರಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳ್ದ. ನಮ್ಮಿಬ್ಬರನ್ನೇ ಒಂದು ಬಸ್ಸಲ್ಲಿ ಕರ್ಕೊಂಡೋಗಿ ಹದಿನೇಳನೇ ಕ್ರಾಸ್ ರಾಜಶೇಖರ್ ಮೂರ್ತಿ ಅವ್ರ ಮನೆ ಹತ್ರ ಶೂಟಿಂಗ್ ನಡೀತಿತ್ತು, ನಂಜುಂಡಿ ಕಲ್ಯಾಣಿ. ಅಲ್ಲಿ ನಿಲ್ಲಿಸ್ಬಿಟ್ಟ ಬಸ್ಸನ್ನ. ಬಸ್ ಯಾರಿಗೂ ಹೇಳಿಲ್ಲ. ಕರ್ಕೊಂಡ್ ಬಂದು ನಮ್ಮನ್ನೆಲ್ಲ ಅಲ್ಲಿ ಪರಿಚಯ ಮಾಡ್ಕೊಟ್ಟು ಆಮೇಲೆ ಇವರು ರಾಜ್ಕುಮಾರ್ ಅವ್ರನ್ನ ಇವ್ರನ್ನೆಲ್ಲ ಪರಿಚಯ ಮಾಡ್ಕೊಟ್ರು. ಇದು ಸನ್ನಿವೇಶ.
ರಾಜ್ಕುಮಾರ್ ಅವ್ರಿಗೆ ನಮ್ಮ ಮುಂಚಿತವಾಗಿ ಪರಿಚಯ ಮಾಡಿಸ್ಕೊಡುತ್ತೆ. ಮೊದಲು ಉದಯ್ ಕುಮಾರ್ ಅವ್ರನ್ನ ಕರ್ಕೊಂಡು ಪರಿಚಯ ಮಾಡ್ಸಿದ್ದೀನಿ. ಉದಯ ಕಲಾನಿಕೇತನ ಒಳಗೆ ಕೆಲಸ ಕೊಡ್ಸಿದ್ದೀನಿ. ರಾಮಾನಂದರ್ ಎಲ್ಲ ಮೆರವಣಿಗೆ ವಿಡಿಯೋ ಮುಂದೆ ಹೇಳಲ್ಲ, ನಾನು ಹೇಳ್ತೀನಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಗೆ ಚಿತ್ರರಂಗಕ್ಕೆ ಬಂದ ನಾನು. ಕಲ್ಯಾಣ್ ಕುಮಾರ್ ಭಾರತಿ ಅವರು ಹೀರೋ ಆಗಿದ್ರು ಆ ಟೈಮ್ನಲ್ಲಿ. ಎಂ ಜಿ ಆರ್ ನೋಡಿದ್ದೀನಿ, ಎನ್ ಟಿ ಆರ್ ನೋಡಿದ್ದೀನಿ, ಎನ್ ಎಸ್ ರಾವ್ ನೋಡಿದ್ದೀನಿ. ನಾನು ಕಂಟಿನ್ಯೂ ಸ್ಟುಡಿಯೋದಲ್ಲಿ ಕ್ವಾಲಿಟಿ ಲ್ಯಾಬ್ ಕೆಲಸ ಮಾಡ್ತಿದ್ದೆ, ಕೆಲಸ ಸಿಕ್ಲಿಲ್ಲ. ತಾಣ ರಂಜಿ ಸ್ಟುಡಿಯೋ ದಾದರ್ ಸಾಂತವ್ರು ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಮುಗಿಸ್ಕೊಂಡು ಬಂದು ಚಿತ್ರರಂಗದಲ್ಲಿ ಮೊದಲನೇ ಚಿತ್ರ ಮಂಕುತಿಮ್ಮ ನನ್ನ ಕರ್ಕೊಂಡು ಹೋಗಿದ್ದರು ಇಂದಿರಾ ಜಾರ್ಜ್ ಅಂತ. ಆಮೇಲೆ ಲೀಲಾವತಿ ಅಮ್ಮರ ಪರಿಚಯ ಆಯ್ತು. ಲೀಲಾವತಿ ಅಮ್ಮರು ನನಗೆ ನಲವತ್ತು ವರ್ಷ ಸಾಕಿದ್ರೆ, ನಮ್ಮ ಯಜಮಾನಮ್ಮ ಬಂದಿದ್ದಾರೆ, ನಮ್ಮ ಅಣ್ಣ ಬಸವನವರು ನರಸಿಂಹಯ್ಯ ಶೆಟ್ಟಿ ಅಂತ ಇಲ್ಲೇ ಕೂತಿದ್ದಾರೆ, ಎಲ್ಲ ಕೇಳಿಸ್ಕೊಂತಿದ್ದಾರೆ. ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ನನಗೆ ಅವಕಾಶ ಕೊಟ್ಟಂತ ನಮ್ಮ ಹೀರೋಗಳಿಗೆ ಮತ್ತೆ ಮೋಹನ್ ಅವರಿಗೆ ನನ್ನ ಸಾಷ್ಟಾಂಗ ನಮಸ್ತೀನಿ. ನಮಸ್ಕಾರ.
Thank you sir, thank you so much. ನಿರ್ಮಾಪಕರು ಹಾಗೆ ನಾಯಕ ನಟರಾದ ಗಿರೀಶ್ ಸರ್.
ಗಿರೀಶ್ ಬೆಳಗಾವಿಯಿಂದ. ನನಗೆ ಒಂದು ಸಿನಿಮಾ ಮಾಡ್ಬೇಕಂತ ತುಂಬಾ ದಿನದ ಒಂದು ಕನಸಿತ್ತು. ನನ್ನ ಮತ್ತೆ ನಿರ್ದೇಶಕರು ಭೇಟಿಯಾಗಿದ್ದು ಗಾಂಧಿನಗರದಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ. ಅವಾಗ ನಾನು ಇನ್ನೂ ಚಿಕ್ಕವನಿದ್ದು. ಏ ನೀನು ಇನ್ನೂ ಸ್ವಲ್ಪ ದೊಡ್ಡವನಾಗ್ ಬಾ, ಆಮೇಲೆ ನಿನ್ನೆ ಹೀರೋ ಮಾಡ್ತೀನಿ ಅಂತಂದಿದ್ರು ಅವಾಗ ಇಪ್ಪತ್ತೈದು ವರ್ಷದ ಹಿಂದೆ. ನಾನು ನಾನು ಹೌದು, ನನಗೆ ನೀನು ನೀವು ಹೀರೋ ಮಾಡಿದ್ರೆ ನಿಮ್ಗೆ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದಿದ್ದೆ. ಅದು ಇವತ್ತು ನೆರವೇರ್ತು. ಸೊ ಒಂದು ನಮ್ಮಿಬ್ಬರದ್ದು ಸಂಬಂಧ ಇಪ್ಪತ್ತೈದು ವರ್ಷದ್ದು. ನಾವಿಬ್ರು ಒಂಥರ ಫ್ರೆಂಡ್ ಆಗಿದ್ದೀವಿ, ಎಲ್ಲ ರಿಲೇಷನ್ ನಮ್ಮ ಹತ್ರ ಇದೆ. ಸೊ ನಿಮ್ಗೆಲ್ಲ ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸಿನಿಮಾನ ನೋಡ್ತಾ ಇರಿ, ನಂದು ಇದು ಹೊಸ ಪ್ರಯತ್ನ. ಏನಾದ್ರೂ ಇಲ್ಲಿ ತಪ್ಕೊಂಡು ಬಂದಿದ್ರೆ ನೀವು ಸಮರ್ಥ ಸಮರ್ಥಿಸ್ಕೊಂಡು ಮುಂದೆ ನಾವು ಇನ್ನೂ ಈ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹಿಂಗೆ ಇರಲಿ. ನನ್ನನ್ನ ಇಲ್ಲಿ ಸಿನಿಮಾದಲ್ಲಿ ಒಂದು ಚಾನ್ಸ್ ಹೀರೋ ಆಗಿ ಮಾಡಿದ್ದಾರೆ ಇವರು ಡೈರೆಕ್ಟರ್, ಇವ್ರಿಗೂ ಒಳ್ಳೇದಾಗ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಆಮೇಲೆ ಬಂದ ಅತಿಥಿಗಳಿಗೆ ಮುಖ್ಯವಾಗಿ ನಾನು ಸುಸ್ವಾಗತ ಹೇಳಿಲ್ಲ, ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಅವರೆಲ್ಲ ಬಂದಿದ್ದಾರೆ ಒತ್ತು ಕೊಟ್ಟು ಈ ಸಿನಿಮಾ ಫಂಕ್ಷನ್ಗೆ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಒಂದು ಆ, ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾನ ನೋಡಿ, ಆಮೇಲೆ ನಾವು ಒಂದು ಸಿನಿಮಾ ನೋಡಿದ್ರೆ ಥಿಯೇಟರ್ ಇಂದ ಹೊರಗಡೆ ಹೊರಗಡೆ ಬಂದ ತಕ್ಷಣ ಎರಡು ಕಮೆಂಟ್ಸ್ ಕೊಡ್ತೀವಿ, ಒಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ. ಬಟ್ ಆ ಸಿನಿಮಾ ಮಾಡ್ಬೇಕು ಅಂದ್ರೆ ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ಸ್ ಎಷ್ಟು ಕಷ್ಟ ಇದೆ ಅಂತ ನಾನ್ ಸಿನಿಮಾ ಮಾಡಿದಾಗ ಗೊತ್ತಾಯ್ತು. ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಎಷ್ಟೆಲ್ಲ ಪ್ರಿಪರೇಷನ್ಸ್ ಇದೆ, ಎಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಲೊಕೇಶನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಕಾಸ್ಟ್ಯೂಮ್ಸ್ ಆಗಲಿ, ಈಚ್ ಅಂಡ್ ಎವ್ರಿ ಎಷ್ಟೊಂದು ಕಷ್ಟ ಇದೆ ಅಂತ ನಾನ್ ಸಿನಿಮಾ ಮಾಡಿದಾಗ ಗೊತ್ತಾಯ್ತು. ಯಾವ ಸಿನಿಮಾ ಮಾಡಿದಾಗ ಸುಲಭ ಇಲ್ಲ ಅಂತ. ಸೊ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ. ಚಲನಚಿತ್ರಗಳನ್ನ ಥಿಯೇಟರ್ ಅಲ್ಲಿ ನೋಡಿ kannada ಚಿತ್ರರಂಗನ ಬೆಳೆಸಿ. ನಾವು ಹೊಸಬರು ಬರ್ತಾ ಇದೀವಿ, ನಮ್ಮನ್ನು ಬೆಳೆಸಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ದಯವಿಟ್ಟು ನಮ್ಮ ರಾಣಿ ಮಹಾರಾಣಿ ಡೈರೆಕ್ಟರ್ ರಾಮಮೂರ್ತಿ ಸರ್ನ ಮರ್ತಿದ್ದೆ. ಅವ್ರು ಯಾವುದೇ ಚಿತ್ರ ಮಾಡಿದ್ರು ನನ್ಗೆ ಎಲ್ಲ ಅವಾಗ್ಲಿಂದ ಎಷ್ಟು ಮೂವತ್ತು ವರ್ಷ ನಲವತ್ತು ವರ್ಷ ನನ್ನ ಆತ್ಮೀಯ ಬಂಧುಗಳಾದ್ರೂ ರಾಣಿ ಮಹಾರಾಣಿ ಡೈರೆಕ್ಟರ್ ರಾಮಮೂರ್ತಿ ಅವರು ಕೊಡ್ತಾ ಬಂದಿದ್ದಾರೆ. ಇವಾಗ್ಲೂ ಅವರು ನ್ಯಾಯಬೆಲೆ ಅಂಗಡಿ ಒಳಗೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಕುಮಾರ ಬಂಗಾರಪ್ಪ ರಾಗಿಣಿ ಅವ್ರ ಜೊತೆಲಿ ಮತ್ತೆ ರಮಣ್ಣದವ್ರ ಜೊತೆ ಸೇರಿ ನನಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಈ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟರ್ ಮಾಡಿದ ಮೇಲೆ ನನಗೆ ಹಲವಾರು ಚಿತ್ರಗಳು ಬಂತು ನನಗೆ. ನಾನು ಇನ್ನೊಂದು ಸು- ಸುಜಿನ್ ಲೋಕೇಶ್ ಅವರಲ್ಲಿ ನಾನು ಕೇಳೋದಿಷ್ಟೇ, ಕಾಮಿಡಿ ಕಿಲಾಡಿಗಳು, ಮಹಾಭಾರತ, ಮಜಾ ಭಾರತ ಒಳಗೆ ಹೊಸ ಕಲಾವಿದರನ್ನೆಲ್ಲ ಕರ್ಕೊಂಬಂದು ಕರ್ಕೊಂಬಂದು ಆಕ್ಟಿಂಗ್ ಕೊಡ್ತಾ ಇದ್ದೀರಿ. ನಮ್ಮ ಪೋಷಕ ಕಲಾವಿದರು ಈ ಅವಕಾಶ ಸಿಗ್ತಾ ಇಲ್ಲ. ನಮ್ಮ ಪೋಷಕ ಕಲಾವಿದರು ಬಹಳ ಕಷ್ಟ ಆಗ್ಬಿಟ್ಟಿದೆ. ಅವ್ರನ್ನೆಲ್ಲ ಅವ್ರಿಗೆಲ್ಲ ಕೊಟ್ಟು ನಿಮ್ ಜೊತೆಲಿ ಹೊಸ ಕಲಾವಿದರ ಜೊತೆಲಿ ಬೆಳೆಸಿ ಅಂತ ಕೇಳ್ಕೊಂತೀರಿ. ಪೋಷಕ ಕಲಾವಿದರು ಕೆಲಸ ಇಲ್ಲ, ಕಾರ್ಯ ಇಲ್ಲ. ಕೊರೋನಾ ಬಂದಾಗ್ಲಿಂದ ಅವಕಾಶನೇ ಸಿಗ್ತಾ ಇಲ್ಲ. ಹೊಸ ಕಲಾವಿದರಿಗೆಲ್ಲ ಅವಕಾಶ ಕೊಡ್ತಾ ಇದ್ದಾರೆ. ಪೋಷಕ ಕಲಾವಿದರು ಕೊಡಬೇಕು ಅಂತ ಕೇಳ್ಕೊಂತೀರಿ. ನೋಡಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಣ್ಣ ಡಾಕ್ಟರ್ ರಾಜ್ಕುಮಾರ್, ಅಂಬರೀಶು, ಶಂಕರ್ನಾಗು, ಆ, ವಿಷ್ಣು ಸರ್ ಎಲ್ಲ ಬ್ರಹ್ಮ, ವಿಷ್ಣು, ಮಹೇಶ್ವರ ಇದ್ದಂಗೆ. ನಾ ಅವರು ಬುಡ, ನಾವು ಹಣ್ಣು ಕಾಯಿ ಎಲೆಗಳು ಇದ್ದಂಗೆ. ಅವರು ಅವರು ಕೆಳಗಡೆ ಬೆಳೆದವ್ರು ನಾವು. ಅವರು ಅವರಿಂದಲೇ ಚಿತ್ರರಂಗ ಹೊರಟೋಯ್ತು. ಇವ್ ಆ- ಅಬ್ಬೆ ಪಾರಿ ಆಗ್ಬಿಟ್ಟಿದೆ ಚಿತ್ರರಂಗ. ಅಂತ ಬ- ವ್ಯಕ್ತಿಗಳು ಹುಟ್ಟಿ ಮತ್ತೊಮ್ಮೆ ಹುಟ್ಟಿ ಬರ್ಲಿ, ಇನ್ನ ಚಿತ್ರರಂಗ ಬೆಳೀಲಿ, ಇನ್ನು ಮುಂದೆ ಆಗ್ಲಿ. ನಾವು ಅವರು ನಾನು ಯಾರು ಸ್ವರ್ಗಕ್ಕೆ ಹೋದಂಗೆ ನಾವು ಹೋಗೋಣ ಅಂತ ಕೇಳ್ಕೊಂತೀನಿ. ನಾನು ತಪ್ಪು ನೊಪ್ಪುಗಳಾಗಿದ್ರೆ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ.
Thank you sir, thank you so much. ತುಂಬಾ ವಿಚಾರಗಳನ್ನ ಹಂಚ್ಕೊಂಡ್ರಿ ಚಿತ್ರರಂಗದ ಬಗ್ಗೆ ಕೂಡ.
ಈ ಚಿತ್ರದಲ್ಲಿ ನನ್ನ ಕ್ಯಾರೆಕ್ಟರ್ ಅಂದ್ರೆ ಡಾಕ್ಟ್ರು. ನಾನು ಈ ಚಿತ್ರದಲ್ಲಿ ಡಾಕ್ಟರ್ ಆಗಿ ಬರ್ತೀನಿ ಸಿಟಿಯಿಂದ. ಅಲ್ಲಿಂದ ಸ್ಟೋರಿ ಶುರು ಆಗುತ್ತೆ. ಸೊ ಇನ್ನೇನೆ ಸ್ಟೋರಿ ಏನಿದೆ, ನೆಕ್ಸ್ಟ್ ಏನಿದೆ ಥಿಯೇಟರ್ ಅಲ್ಲಿ ನೋಡಿ. ತುಂಬಾ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ನಮ್ಮ ಅನುಕೂಲಕ್ಕೆ ತಕ್ಕಾಗೆ. ಇದು ಶೂಟಿಂಗ್ ಸರ್ ಮಾಡಿರೋದು ರಾಮನಗರದಲ್ಲಿ ಆಗಿದೆ. ರಾಮನಗರ, ಹಂದಲ್ಗೆರೆ, ಆಮೇಲೆ ಮೈಸೂರು ರೋಡು, ಆಮೇಲೆ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಆಗಿದೆ.
ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗ್ ಕಲ್ತ್ರ ಎಲ್ಲ?
ಎಕ್ಸ್ಪೀರಿಯನ್ಸ್ ಅಂದ್ರೆ ಸರ್, ನಾನು ಸುಮಾರು ವರ್ಷದಿಂದ ಸಣ್ಣ ಸಣ್ಣ ಪಾತ್ರ ಮಾಡಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಒಂದು ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಚಿಕ್ಕ ಪಾತ್ರ ಸಾಯಿ ಕುಮಾರ್ ಸರ್ ಜೊತೆ. ಆಮೇಲೆ ಎಚ್ ಟು ದಲ್ಲಿ ಮಾಡಿದ್ದೆ, ಅದು ದೊಡ್ಡ ಸಿನಿಮಾ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಹೀಗೆ ಸಣ್ಣ ಪುಟ್ಟ ನಾನು ಪಾತ್ರ ಮಾಡಿದ್ದೆ. ಸೊ ಅದೇ ನನ್ಗೆ ಅವಾಗಿಂದ ಇವರು ನನ್ಗೆ ಪರಿಚಯ ಆದ್ರು ಗಾಂಧಿನಗರದಲ್ಲಿ ಕಾನಿಷ್ಕ ಹೋಟ್ಲ್ ಹತ್ರ ಮೋಹನ್ ಸರ್. ಸೊ ಇವರು ನನ್ಗೆ ಬಿಟ್ಟಿರ್ಲಿಲ್ಲ ಇರ್ತಾ ಇರ್ಲಿಲ್ಲ, ನಾನು ಇವ್ರನ್ನ ಬಿಟ್ಟಿರ್ತಾ ಇರ್ಲಿಲ್ಲ. ಅದೇ ಒಂದು ರಿಲೇಷನ್, ಅದೇ ಒಂದು ಸಂಬಂಧ ಇಲ್ಲಿವರೆಗೂ ಈ ಸಿನಿಮಾ ಮಾಡೋವರೆಗೂ ಕರ್ಕೊಂಡ್ ಬಂದಿದೆ.
ವೃತ್ತಿ ಏನ್ ನಿಮ್ದು?
ಸರ್, ನಾನು ಆಕ್ಚುಲಿ ನಾನು ಮಾಡ್ತಾ ಇರೋದು ನಮ್ ಸ್ಟೀಲ್ದು ಕೆಲಸ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ. ಸ್ಟೀಲ್ ಎಲ್ಲ ಟಿ ಎಂ ಟಿ ಬಾರ್ಸ್ ಎಲ್ಲ ಬರುತ್ತಲ್ವಾ, ಟಿ ಎಂ ಟಿ ಕಂಬಿ ಎಲ್ಲ ಬರುತ್ತಲ್ಲ ಅದು. ಊರ್ ಬೆಳಗಾವಿ ಸರ್, ಬೆಳಗಾವಿಲೆ.
ಎಷ್ಟು ಇನ್ವೆಸ್ಟ್ ಮಾಡಿದಿರಿ?
ಸರ್, ಇದು ನಾವು ತುಂಬಾ ಕಡಿಮೆದಲ್ಲಿ ಮಾಡಿದ್ವಿ, ಲೋ ಬಜೆಟ್ ಅಲ್ಲಿ ಮಾಡಿದೀವಿ. ಫಿಗರ್ ಇಷ್ಟೇ ಅಂತ ಹೇಳಕ್ ಆಗಲ್ಲ, ಅಂದ್ರೆ ಲೋ ಬಜೆಟ್ ಅಲ್ಲಿ ಮಾಡಿದೀವಿ ಸರ್, ನಮ್ಮ ಅನುಕೂಲ ಅನುಕೂಲಕ್ಕೆ ತಕ್ಕಂಗೆ ಮಾಡಿದೀವಿ. ಸೊ ಈಗ ಯಾವ ತರ ತಗೋತಾರೆ ನೀವು ಸಿನಿಮಾದವರು, ಮಾಧ್ಯಮದವರು, ಒಳ್ಳೇದನ್ನ ಕೆಟ್ಟದನ್ನ ಜನರ ಮುಂದೆ ಇಡ್ತೀರಾ. ಹಾಗೇನೆ ನಾವು ಸಿನಿಮಾ ಒಳ್ಳೆ ರೀತಿಯಿಂದ ಮಾಡಿದೀವಿ. ನಿಮ್ಗಳಿಗೆ ನಿಮ್ಗಳ ಸಹಾಯ, ಸಹಕಾರ, ಪ್ರೀತಿ ಹೀಗೆ ಇರಬೇಕು.
ಫಸ್ಟ್ ಫಸ್ಟ್ ಕಾಪಿ ಬಂದು ನೋಡಿದಾಗ ಏನನ್ಸ್ ಸಿನಿಮಾ?
ನಿಮ್ ಸರ್?
ನೀವು ನೋಡಿದ್ರ ಸಿನಿಮಾನ?
ಹಾ, ನೋಡಿದ್ದೇನೆ ಸರ್.
ಏನನ್ಸ್ತು?
ಚೆನ್ನಾಗಿದೆ ಸರ್. ನನಗೆ ಒಂದ್ಸಲ ಖುಷಿ ಆಗುತ್ತೆ, ಯಾಕಂದ್ರೆ ನನಗೆ ಫಸ್ಟ್ ಪಿಕ್ಚರ್ ಇದು, ಮೊದಲನೇ ಹೆಜ್ಜೆ. ನಾನೀಗಿನ್ನು ಸಿನಿಮಾದಲ್ಲಿ ಅಂಬೆಗಾಲು ಇಡ್ತಾ ಇದ್ದೀನಿ ಸಿನಿಮಾ ಇಂಡಸ್ಟ್ರಿಲಿ. ಫಸ್ಟ್ ಪಿಕ್ಚರ್ ಒಂದೆರಡು ದಿನ ನಾನು ಫಸ್ಟ್ ನನಗೆ ಕ್ಯಾಮ್ರಾ ಫೇಸ್ ಮಾಡಿದಾಗ ನಾನು ಭಯ ಪಟ್ಕೊಂಡೆ, ಸ್ವಲ್ಪ ಬೈಸ್ಕೊಂಡೆ. ಆಮೇಲೆ ಮೂರನೇ ದಿನ, ಎರಡನೇ ಮೂರನೇ ದಿನದಿಂದ ಚೆನ್ನಾಗಿ ಮಾಡಕ್ ಶುರು ಮಾಡಿದೆ. ಆಮೇಲೆ ನನ್ಗೇನು ಈಗ ಏನ್ ನನ್ಗೆ ಕ್ಯಾಮ್ರಾ ಚೆನ್ನಾಗಿ ಫೇಸ್ ಮಾಡ್ತೀನಿ, ಇನ್ನೊಂದು ಪ್ರಾಜೆಕ್ಟ್ ಮಾಡಿದ್ರು ಖುಷಿಯಾಗಿ ಮಾಡ್ತೀನಿ, ಕಾನ್ಫಿಡೆನ್ಸ್ಲಿ ಮಾಡ್ತೀನಿ, ಆತ್ಮವಿಶ್ವಾಸದಿಂದ ಮಾಡ್ತೀನಿ ಅಂತ ನನಗೊಂದು ಮನೋಭಾವನೆ ಬಂದಿದೆ ಅಷ್ಟೇ.
ಚಿತ್ರ ನವರಸ ಪ್ರಧಾನವಾಗಿ ಒಂದು ಕಥೆಯ ಅಣುಕು ನೋಟ ಅಷ್ಟೇ. ಇದರಲ್ಲಿ ಏನಂದ್ರೆ ಕಥೆಯಲ್ಲಿ ದುಃಖ ಇದೆ, ಕಾಮಿಡಿ ಇದೆ, ಅಷ್ಟೇ ಅಲ್ಲ ಒಳ್ಳೆ ಹಾಡುಗಳು, ನಾನೇ ಬರ್ದಿರೋಂಥ ಕವನ ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ಸ್ನೇಹಿತರಾದಂಥ ಕಲಾವಿದರೆಲ್ಲರೂ ಕಷ್ಟಪಟ್ಟು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಕಥೆಯಲ್ಲಿ ಏನು ಮನೋರಂಜನೆ ಬೇಕಾಗಿದೆಯೋ ಆ ಥರ ಕಥೆಯಲ್ಲಿ ಮೂರು ಸ್ವಾರಸ್ಯಕರವಾದ ಹಾಡುಗಳು, ಆಮೇಲೆ ಮೂರು ಫೈಟ್ಗಳು. ಅಷ್ಟೇ ಅಲ್ಲ, ಕಥೆಯಲ್ಲಿ ಬರುವಂಥ ಪಾತ್ರಗಳು ಎಲ್ಲವೂ ಕೂಡ ಒಂಥರ ವಿಭಿನ್ನವಾಗೇ ಇದೆ. ಜೊತೆಗೆ ಪ್ರೀತಿ, ಪ್ರೇಮ ಇದರ ಒಂದು ಸುಳಿಯನ್ನು ಇಲ್ಲಿ ತೋರಿಸಿದ್ದೇವೆ. ಇನ್ನು ಹೆಚ್ಚಿಗೆ ಪ್ರೇಕ್ಷಕರ ಕೈಯಲ್ಲಿದೆ. ಅವರು ನನ್ನನ್ನು ಯಾವ ರೀತಿ ಸ್ವಾಗತಿಸ್ತಾರೋ ಅದು ನಾನು ಪ್ರೇಕ್ಷಕರಿಂದ ತಿಳಿದುಕೊಳ್ಳಬೇಕಾಗಿದೆ. ಇಲ್ಲಿ ಸೇರಿದಂಥ ಎಲ್ಲ ಅಭಿಮಾನಿಗಳಿಗೂ ಅನಂತ ವಂದನೆಗಳನ್ನು ತಿಳಿಸುತ್ತಾ ಈಗ ನಾನು ಏನು ಹೇಳಲು ಬಯಸುತ್ತೇನೆ ಅಂದರೆ, ನೀವು ಚಿತ್ರರಂಗದ ಒಂದು ಏಳಿಗೆಗಾಗಿ ಎಲ್ಲ ಪ್ರತಿಯೊಬ್ಬ ಕಲಾಭಿಮಾನಿಯು ದುಡಿಬೇಕು. ಮತ್ತೊಂದು ನಮ್ಮಂತ ಕಲಾ ಭಕ್ತರನ್ನ ಕಾಪಾಡಬೇಕು. ನಾವು ಕಲಾಭಕ್ತರು, ನಾವು ಕಾಸಿಗಾಗಿ ಯೋಚನೆ ಮಾಡಲಿಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ತಾವೆಲ್ಲರೂ ಪ್ರೋತ್ಸಾಹ ಪ್ರೋತ್ಸಾಹಿಸ್ ಪ್ರೋತ್ಸಾಹಿಸ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮ ಮುಗಿದ ನಂತರ ಈ ಚಿತ್ರದ ಬಗ್ಗೆ ಆಲೋಚಿಸುತ್ತಾ ನಮಗೆ ಆಶೀರ್ವದಿಸ್ತೀರಾ ಅಂತ ನಾನು ನಂಬಿದ್ದೀನಿ.
ಚಿತ್ರದ ಬಗ್ಗೆ ಹೇಳಿ.
ಚಿತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ಅಣ್ಣ ತಂಗಿಯ ಬಾಂಧವ್ಯದ ಮಧ್ಯದಲ್ಲಿ ಒಬ್ಬ ಡಾಕ್ಟ್ರು ಗೆಸ್ಟ್ ಆಗಿ ಬಂದ್ಬಿಟ್ಟು ಆ ಹೀರೋಯಿನ್ ಪ್ರೀತಿ ಮಾಡ್ದ ಅನ್ನೋದಕ್ಕೋಸ್ಕರ ಅವನು ಒಂಥರ ವಿಭಿನ್ನ ಸ್ವಭಾವದ ಅಣ್ಣ. ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ಅವನ್ ಪ್ಲಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲಿಟರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನ ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು.
ಎಲ್ಲ ಒಂದೇ ಊರಲ್ಲಿ ನಡೆಯೋದಾ ಕತೆಗಳು?
ಒಂದೇ ಹಳ್ಳಿಯಲ್ಲಿ ನಡೆಯುವಂತ ಕತೆ, ಬೇರೆಲ್ಲೂ ಹೋಗುವಂಥದ್ದಿಲ್ಲ. ಹಳ್ಳಿ ಅಂದ್ರೆ ಮೀಡಿಯಂ ಗ್ರಾಮ.
ಯಾವ ಹಂತದಲ್ಲಿದೆ ಸಿನಿಮಾ ಈಗ?
ಪಿಕ್ಚರ್ ಮುಗಿದೋಗಿದೆ ಅಂತ ಏನೂ ಇಲ್ಲ, ಈಗ ನೋಡುವ ಹಂತದಲ್ಲಿದೆ. ಜನರೆಲ್ಲರೂ ನೋಡಿ ಆನಂದಿಸುವ.